ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಪರಮ ಪೂಜ್ಯ ವಿಶ್ವಸಂತರು ಜ್ಞಾನಯೋಗಿಗಳು ಆದಂಥ ಪರಮ ಪೂಜ್ಯ ಬುದ್ಧಿಜಿಯವರಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಇಂದು ಈ ಮಾಧ್ಯಮ ಬಳಗದವರಿಗೆ ಭಾರತೀಯ ಸಂಸ್ಕೃತಿ ಏಳು ಮತ್ತು ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹೋತ್ಸವ ಈ ಕಾರ್ಯಕ್ರಮದ ಕುರಿತು ನಡೆಯುವಂಥ ಕಾರ್ಯಕ್ರಮಗಳ ಬಗ್ಗೆ ಎಲ್ಲ ಸವಿವರವಾಗಿ ಭಾರತೀಯ ಸಂಸ್ಕೃತಿ ಉತ್ಸವದ ಸಂರಕ್ಷಕರು ಮತ್ತು ಕೊತ್ತಲ ಶ್ರೀ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಸಂರಕ್ಷಕರು ಆದಂಥ ಹಿರಿಯರಾದ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರು ಇಲ್ಲಿ ಆಗಮಿಸಿದ್ದಾರೆ. ತಾವೆಲ್ಲರೂ ನಮ್ಮ ಕರೆಗೆ ಒಟ್ಟು ತಾವೆಲ್ಲರೂ ಬಂದಿರಿ ಬಂದಿದ್ದೀರಿ. ತಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಭಾರತೀಯ ಸಂಸ್ಕೃತಿ ಉತ್ಸವದ ಪರವಾಗಿ, ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಪರವಾಗಿ ತಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಸ್ವಾಗತ ಕೊಡ್ತೀನಿ. ಶ್ರೀ ಎನ್ ಎಂ ಬಿರಾದಾರ್ ಅವರು ಚಾಣಕ್ಯ ಕರಿಯರ್ದ ಸಂಸ್ಥಾಪಕರು. ಅವರು ಈ ಜ್ಞಾನಲೋಕದ ಒಂದು ಕಾರ್ಯಕ್ರಮ ಅದರೊಳಗೆ ಅದ ಅದರದ ಉಸ್ತುವಾರಿ ಅಲ್ಲದೇ ಈ ಕಾರ್ಯಕ್ರಮದ ಉಸ್ತುವಾರಿನ ಅವರು ಮೇಲುಸ್ತುವಾರಿಯನ್ನು ಮಾಡ್ತಾರೆ. ಮತ್ತು ಸಿದ್ದೇಶ್ವರ ಸಂಸ್ಥೆಯ ಹಿರಿಯ ನಿರ್ದೇಶಕರು ಮತ್ತು ಕೋಶಾಧ್ಯಕ್ಷರು ಶ್ರೀ ಶಿವಾನಂದ ನೀಲಾ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ.
ಜಿಲ್ಲೆಯ ಪ್ರಮುಖರಾದ ಸಂಗು ಸಜ್ಜನ್ ಅವರೇ ಮತ್ತು ನಮ್ಮ ಎಲ್ಲ ಕಾರ್ಯಗಳಿಗೆ ಅತ್ಯಂತ ಆತ್ಮೀಯ ಸಹಯೋಗಿಯಾಗಿರ್ತಕ್ಕಂಥ ಎನ್ ಎಂ ಬಿರಾದಾರ್ ಅವರೇ, ಈ ಸಂಸ್ಥೆಯ ಹಿರಿಯ ಸದಸ್ಯರೇ, ಆತ್ಮೀಯ ಮಾಧ್ಯಮದ ಮಿತ್ರರೇ, ಬಿಜಾಪುರ ಜನರಿಗೆ ನಾನು ಹೊಸದಾಗಿ ಹೇಳಬೇಕಾಗಿಲ್ಲ. ಎರಡು ಸಾವಿರ ಹದಿನೆಂಟರಲ್ಲಿ ಐದನೆಯ ಭಾರತೀಯ ಸಂಸ್ಕೃತಿ ಉತ್ಸವ ಇದೇ ನಗರದ ಕಗ್ಗೋಡ್ ಪ್ರದೇಶದಲ್ಲಿ ನಡೆದು ದೇಶದ ಇತಿಹಾಸದಲ್ಲಿ ಬಿಜಾಪುರದ ಒಂದು ಐತಿಹಾಸಿಕ ದಾಖಲೆಯಾಗಿದೆ. ಅಂಥದ್ದೇ ಆರು ವರ್ಷಗಳ ಅನುಭವ, ಆರು ಈ ರೀತಿಯ ಕಾರ್ಯಕ್ರಮದ ಅನುಭವಗಳ ಆಧಾರದ ಮೇಲೆ ಒಂದು ಐತಿಹಾಸಿಕ ಕಾರ್ಯಕ್ರಮ ದೇಶದ ಇತಿಹಾಸದಲ್ಲಿ ಕುಂಭಮೇಳ ಬಿಟ್ಟರೆ ಸಮಾಜಮುಖಿಯಾಗಿ ನಡೀತಕ್ಕಂಥದ್ದು ಇಡೀ ಇಡೀ ದೇಶಕ್ಕೆ ಇದು ಅತಿ ದೊಡ್ಡ ಕಾರ್ಯಕ್ರಮ ಅಂತ ನಾನು ಹೇಳ್ಬೋದು. ಸುಮಾರು ಇನ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಮೂವತ್ತು ಲಕ್ಷದಷ್ಟು ಜನ ಸೇರುವ ಒಂಬತ್ತು ದಿವಸದ ಈ ಕಾರ್ಯಕ್ರಮ ಮತ್ತು ಒಂಬತ್ತು ದಿನಗಳಲ್ಲಿ ಇಡೀ ಬದುಕನ್ನೇ ರೂಪಿಸ್ತಕ್ಕಂಥ ನಾನಾ ಕ್ಷೇತ್ರಗಳಲ್ಲಿರುವ ದೋಷಗಳನ್ನು ದೂರ ಮಾಡಲಿಕ್ಕೆ ಸಮಾಜ ತಾನು ಏನು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಚಿಂತನೆಯ ಇದು ಅತಿ ಮಹತ್ವದ ಕಾರ್ಯಕ್ರಮ. ಭಾರತ ವಿಕಾಸ ಸಂಗಮ ರಾಜಕೀಯ ಬಿಟ್ಟ ಮೇಲೆ ಕೆ ಎನ್ ಗೋವಿಂದಾಚಾರ್ಯರು ದಿ ಪ್ರಕೃತಿ ಕೇಂದ್ರಿತ ವಿಕಾಸ ಅಂದರೆ ಪ್ರಕೃತಿಯ ಜೊತೆಗೆ ಹೊಂದಿಕೊಂಡು ಹೋದರೆ ಮಾತ್ರ ಮಾನವನ ವಿಕಾಸ ಆಗುತ್ತದೆ, ಇಲ್ಲದಿದ್ದರೆ ಮಾನವನ ವಿನಾಶ ಆಗುತ್ತದೆ ಅನ್ನುವ ಸೂತ್ರದ ಮೇಲೆ ಮತ್ತು ಅವ್ರದ್ದೊಂದು ಮುಖ್ಯ ಘೋಷಣೆ ಅಂದರೆ ನನ್ನ ಹಳ್ಳಿ, ನನ್ನ ದೇಶ, ನನ್ನ ಜಿಲ್ಲೆ, ನನ್ನ ಜಗತ್ತು, ಇದು ಅವರ ಜಗತ್ ಪ್ರಸಿದ್ಧ ಮಂತ್ರ. ಇಂಥ ಪ್ರಕೃತಿ ಆಧಾರಿತ ವಿಕಾಸದ ಕನಸನ್ನು ಹೊಂದಿರತಕ್ಕಂಥ ಕೆ ಎನ್ ಗೋವಿಂದಾಚಾರ್ಯರ ಉಪಸ್ಥಿತಿಯಲ್ಲಿ ರಾಷ್ಟ್ರಮಟ್ಟದ ಇದು ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವ. ಎರಡನೇದು ಅತ್ಯಂತ ಮಹತ್ವದ ಮಾತಂದರೆ, ಕಳೆದ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಚಟುವಟಿಕೆಗೆ ಬಹುದೊಡ್ಡ ಆಶ್ರಯ ಆಶೀರ್ವಾದ ಅಂದರೆ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳದ್ದು. ಕೆಲವೊಂದು ವಿಷಯ ನಾನು ಹೇಳಬೇಕಾಗುತ್ತದೆ. ಈಗ ಇದಕ್ಕೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಹೆಸರು ಯಾಕೆ ಬಂತು ಅಂದರೆ, ಮೊದಲು ನಾವು ಭಾರತ ವಿಕಾಸ ಸಂಗಮ ಒಂದು, ಎರಡು, ಕಲಬುರಗಿ ಕಂಪು ಹೀಗೆ ಬೇರೆ ಬೇರೆ ಹೆಸರನ್ನು ಇಡುತ್ತಿದ್ದೆವು. ಅದಕ್ಕೆ ಪೂಜ್ಯ ಶ್ರೀಗಳು ಹೇಳಿದ್ರು, ಒಂದು ಈ ದೇಶದ ಸಂಸ್ಕೃತಿಯ ಆಧಾರದ ಮೇಲೇ ನೀವು ಕಾರ್ಯಕ್ರಮ ಮಾಡ್ತೀರಿ, ಅದಕ್ಕೆ ಇದಕ್ಕೆ ಯಾಕೆ ನೀವು ಒಂದು ಸ್ಥಾಯಿ ಹೆಸರು ಕೊಡಬಾರ್ದು ಅಂತ ಹೇಳಿರೋದರಿಂದ ಇದಕ್ಕೆ ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಮುಂದೆ ನಾವು ಪರ್ಮನೆಂಟ್ ಆಗಿ ಇದಕ್ಕೆ ನಾಮಕರಣ ಮಾಡಿದ್ದೇವೆ. ಅಷ್ಟೇ ಅಲ್ಲ, ನಿಮಗೆ ಗೊತ್ತಿರುವ ಹಾಗೆ ಒಂದು ಹೈದರಾಬಾದ್ ಕರ್ನಾಟಕ ಅನ್ನುವ ಶಬ್ದ ನಿಮಗೆ ಕೇಳಿರಬೇಕು ಮುಂಚೆ ಸಾಕಷ್ಟು. ಅದು ಸಹ ಹೀಗೆ ಒಂದು ಪ್ರಸಂಗ ಬಂದಾಗ ಅವಾಗ ಅವ್ರು ಹೇಳಿದರು, ಪಕ್ಕದಲ್ಲಿರ್ತಕ್ಕಂಥ ತೆಲಂಗಾಣ ರಾಜ್ಯ ಬೇರೆ ಆಗಿದೆ, ಅದರ ರಾಜಧಾನಿ ಹೈದರಾಬಾದ್ ಇದೆ, ಅವರೇ ಹೈದರಾಬಾದ್ ಸ್ಟೇಟ್ ಅಂತ ಕರೆಯಲ್ಲ, ಮತ್ತು ನಿಮಗೇನಾಗಿದೆ, ನಿಮ್ಮಲ್ಲಿ ಹೈದರಾಬಾದನೂ ಇಲ್ಲ, ರಾಜಧಾನಿನೂ ಇಲ್ಲ, ಏನೂ ಇಲ್ಲ, ಅದಕ್ಕೆ ಇದನ್ನು ಕಲ್ಯಾಣ ಕರ್ನಾಟಕ ಯಾಕೆ ಕರಿಬಾರದು? ಈ ರೀತಿಯ ಮಾತು ಹೇಳಿದಾಗಲೇ ಅವರ ಉಪಸ್ಥಿತಿಯಲ್ಲಿಯೇ ಗೊರೂರು ಚನ್ನಬಸಪ್ಪನವರು, ಗುರುರಾಜ್ ಕರ್ಜ್ಗಿಯವರು, ಕನೇರಿ ಶ್ರೀಗಳು, ಹಾರ್ಕುಡ್ ಶ್ರೀಗಳು, ಅದೇ ರೀತಿ ಚಕ್ರವರ್ತಿ ಸೂಲಿಬೆಲೆಯವರು, ವೆಂಕಯ್ಯ ನಾಯ್ಡು ಅವರು, ಇಂಥ ಅನೇಕರ ಉಪಸ್ಥಿತಿಯಲ್ಲಿ ಒಂದು ಲಕ್ಷ ಜನರಿಗೆ ಸಾಕ್ಷಿಯಾಗಿ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಆಗಬೇಕಾದರೂ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳೇ ಮುಖ್ಯ ಕಾರಣ.
ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಆಶೀರ್ವಾದ ಸ್ವರೂಪವಾಗಿ ಹತ್ತರಲ್ಲಿ ನಡೆದಿರ್ತಕ್ಕಂಥ ಎರಡು ಸಾವಿರ ಹತ್ತರ ಕಲಬುರಗಿ ಕಂಪಿಗೂ ಅವರು ಉಪಸ್ಥಿತರಿದ್ದರು. ಹದಿನಾರರಲ್ಲಿ ನಡೆದಿರ್ತಕ್ಕಂಥ ಕನೇರಿಯ ಕಾರ್ಯಕ್ರಮದಲ್ಲಿಯೂ ಅವರು ಇಡೀ ದಿವಸ ಇದ್ದು ನಮಗೆ ಮಾರ್ಗದರ್ಶನ ಮಾಡಿದರು. ಅದೇ ರೀತಿ ಬಿಜಾಪುರದ ಕಾರ್ಯಕ್ರಮದಲ್ಲಿಯೂ ಅಷ್ಟೇ ಸಾಕ್ಷಿಯಾಗಿ ಮಾರ್ಗದರ್ಶನ ಮಾಡಿದರು. ಈ ಕಾರ್ಯಕ್ರಮ ಹತ್ತು ವರ್ಷದ ಹಿಂದೆ ನಾವು ದಿನಾಂಕ ನಿಶ್ಚಯ ಮಾಡಿದ್ದು, ಇವತ್ತು ಅದನ್ನು ನಾವು ಸಾರ್ಥಕ ಮಾಡ್ತಾ ಇದ್ದೇವೆ. ಅದು ಸಹ ಅವರ ಆಶೀರ್ವಾದದಿಂದಲೇ. ಶಾರೀರಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲದೇ ಇದ್ದರೂ ಬದುಕಿನುದ್ದಕ್ಕೂ ಪ್ರತಿ ಪ್ರಕೃತಿಯ ಪ್ರಿಯರಾಗಿ ಬದುಕಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳಿಗೆ ಇಡೀ ಕಾರ್ಯಕ್ರಮವನ್ನು ನಾವು ಸಮರ್ಪಣೆ ಮಾಡಿದ್ದೇವೆ. ಹೀಗಾಗಿ ಅವರ ಆತ್ಮಕ್ಕೆ ಒಂದು ನೆಮ್ಮದಿ ಕೊಡುವ ರೀತಿಯಲ್ಲಿ ಜೊತೆಯಲ್ಲಿ ಕನಿಷ್ಠ ಒಂದು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳ ಸಾಹಿತ್ಯವನ್ನು ಸಹ ಮಾರಾಟ ಮಾಡಬೇಕು ಅಂತ ನಾವು ಪ್ರತಿಜ್ಞೆ ಮಾಡಿದ್ದೇವೆ. ಸೇಡಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ತನ್ನ ಸ್ವರ್ಣ ಜಯಂತಿಯಲ್ಲಿ ಈಗೇನು ನಿಮಗೆ ಕೊಟ್ಟಿರ್ತಕ್ಕಂಥ ಬ್ಯಾಗ್ನಲ್ಲಿ ಒಂದು ಕ್ಯಾಲೆಂಡರ್ ಇದೆ. ಈಗಾಗಲೇ ನಾವು ಐದು ಸಾವಿರ ಅವರ ಕ್ಯಾಲೆಂಡರ್ಗಳನ್ನು ಪ್ರಿಂಟ್ ಮಾಡಿದ್ದೇವೆ. ಮುಗಿದು ಹೋಗಿವೆ ನಮ್ಮ ಮೂರುವರೆ ಸಾವಿರ ಕ್ಯಾಲೆಂಡರು, ಮತ್ತೆ ಮೂರು ಸಾವಿರ ಪ್ರಿಂಟಿಗೆ ಕೊಡ್ತಾ ಇದ್ದೇವೆ. ಮತ್ತು ಅವ್ರ ಸಾಹಿತ್ಯ ಕಳೆದ ಆರೆಂಟು ತಿಂಗಳಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅವರ ಸಾಹಿತ್ಯವನ್ನು ನಾವು ಮಾರಾಟ ಮಾಡಿದ್ದೇವೆ. ಇನ್ನೂರಕ್ಕೂ ಹೆಚ್ಚು ಅವ್ರದ್ದೇನು ಬೃಹತ್ ಗ್ರಂಥಗಳ ಮಾಲಿಕೆ ಇದೆ, ಅದು ನಾವು ಮಾರಾಟ ಮಾಡಿದ್ದೇವೆ. ಹೀಗೆ ಪ್ರಕೃತಿಯ ಪ್ರಿಯರಿಗೆ ಪ್ರಕೃತಿ ಪ್ರಿಯರಿಂದ ಸಂಸ್ಥಾಪನೆಯಾದಂಥ ಈ ಸಂಸ್ಥೆಯ ಒಂದು ದಾಖಲಾತಿ ಕಾರ್ಯಕ್ರಮ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರನೇ ತಾರೀಕುವರೆಗೆ ಅದು ಸೇಡಂದಿಂದ ಆರು ಕಿಲೋಮೀಟರ್ ದೂರದಲ್ಲಿ, ಕಲಬುರಗಿಯಿಂದ ನಲವತ್ತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬೀರ್ನಳ್ಳಿ ರಸ್ತೆ ಮೇಲೆ ಈ ಕಾರ್ಯಕ್ರಮ ನಡೀತದೆ. ಸುಮಾರು ಇನ್ನೂರ ನಲವತ್ತು ಎಕರೆ ಪ್ರದೇಶದಲ್ಲಿ ಈ ಕಾರ್ಯಕ್ರಮ ನಡೀತವೆ. ಇದರಲ್ಲಿ ಒಂಬೈನೂರಕ್ಕಿಂತ ಮಿಗಿಲಾಗಿ ಬೇರೆ ಬೇರೆ ರೀತಿಯ ಉಪನಗರಗಳಲ್ಲಿ ಸ್ಟಾಲ್ಗಳಿರ್ತವೆ ಮತ್ತು ಭವ್ಯವಾದ ಇಪ್ಪತ್ತ್ನಾಲ್ಕು ಎಕರೆಯಲ್ಲಿ ಸಭಾಮಂಟಪ ಇರ್ತದೆ. ಕೃಷಿಗಾಗಿ ಹನ್ನೊಂದು ಎಕರೆಯಲ್ಲಿ ಪ್ರದರ್ಶನ ಇರ್ತದೆ. ಅದೇ ರೀತಿ ವಿಜ್ಞಾನಕ್ಕಾಗಿ ಆರು ಎಕರೆಯಲ್ಲಿ ಪ್ರದರ್ಶನ ಇರ್ತದೆ. ಸಣ್ಣ ಮಕ್ಕಳಿಗಾಗಿ ಈ ಸಲ ಮೊದಲನೇ ಬಾರಿಗೆ ಸೃಜನಾತ್ಮಕವಾದ ಕಲೆಯ ಜ್ಞಾನ ಕೊಡಬೇಕಂತ ಹೇಳಿ ಎರಡು ಎಕರೆಯಲ್ಲಿದೆ. ಕಾಯಕದ ಭೂಮಿಯಾಗಿರ್ತಕ್ಕಂಥ ಶರಣರ ಈ ನಾಡಿನಲ್ಲಿ ಕಾಯಕಕ್ಕೆ ಒತ್ತು ಕೊಡಲಿಕ್ಕೆ ನೂರು ಬೇರೆ ಬೇರೆ ಉದ್ಯೋಗ ಮಾಡಲಿಕ್ಕೆ ಪ್ರೇರಣೆ ಕೊಡ್ತಕ್ಕಂಥ ಉಪಕರಣಗಳ ಪ್ರದರ್ಶನ ಅಲ್ಲಿರ್ತದೆ. ಮತ್ತು ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತಂದರೆ, ಅವರಿಗೆ ಕೃಷಿ ಲೋಕವನ್ನು ಸಮರ್ಪಣೆ ಮಾಡಿದ್ದೇವೆ. ವಿಜ್ಞಾನ ಲೋಕ ನಮ್ಮ ಭಾಗದ ಪ್ರಸಿದ್ಧ ಗಣಿತಜ್ಞರಾಗಿರ್ತಕ್ಕಂಥ ಮಹಾವೀರಾಚಾರ್ಯ ಅವರಿಗೆ ನಾವು ಸಮರ್ಪಣೆ ಮಾಡಿದ್ದೇವೆ. ಹೀಗೆ ಎಸ್ ಎ ಪಾಟೀಲ್ ನಮ್ಮ ಭಾಗದವರೇ, ಎಲ್ಲರಿಗೆ ಗೊತ್ತಿರಬಹುದು, ಪ್ರಸಿದ್ಧ ಕೃಷಿ ತಜ್ಞರು. ಸೌ ದುರ್ಭಾಗ್ಯದಿಂದ ಇವತ್ತು ಅವರು ಒಂದು ಎರಡು ತಿಂಗಳ ಹಿಂದೆ ಅಸುನೀಗಿದ್ದಾರೆ, ನಮ್ಮ ಮಧ್ಯದಲ್ಲಿ ಇಲ್ಲ. ಇಡೀ ಕೃಷಿ ಪ್ರದರ್ಶನಿಯ ನೀಲಿ ನಕ್ಷೆ ಮಾಡಿದವರು ಅವರೇ. ಸೊ ಅವರಿಗೆ ಮೇನ್ ವೇದಿಕೆಗೆ ಎಸ್ ಎ ಪಾಟೀಲ್ ವೇದಿಕೆ ಅಂತ ನಾವು ಮಾಡಿದ್ದೇವೆ. ಮತ್ತು ಇನ್ನೊಂದು ನಿಮಗೆ ಅತ್ಯಂತ ಮಹತ್ವದ ಸುದ್ದಿ ಹೇಳಬೇಕಂದ್ರೆ, ಹನ್ನೆರಡನೇ ಶತಮಾನದ ಶರಣರ ಕಾಲದ ಏನು ಬಸವಣ್ಣನವರಿಗೆ ಸಮರ್ಪಣೆ ಮಾಡಿರ್ತಕ್ಕಂಥ ಪವಿತ್ರ ಪಾದುಕೆಗಳೇನಿವೆ, ಹರಳಯ್ಯ ದಂಪತಿಗಳು ಸಮರ್ಪಣೆ ಮಾಡಿದ್ದು, ಅದು ನಮ್ಮ ಕಾರ್ಯಕ್ರಮ ಸ್ಥಾನದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ನಾವು ಹೋಗಿ ಆ ಪಾದುಕೆ ನೋಡ್ಬೋದು. ಅದಕ್ಕಾಗಿ ಸಮತಾ ಮಹಾದ್ವಾರ ಪ್ರಕೃತಿ ನಗರ ಅಂತ ನಾವು ಅದಕ್ಕೆ ಹೆಸರು ಕೊಟ್ಟಿದ್ದೇವೆ. ಮಹಾದ್ವಾರದ ಮೇಲೆ ಅದೇ ಮೊಟ್ಟ ಮೊದಲನೆಯ ಭವ್ಯ ಚಿತ್ರ ಇರ್ತದೆ. ಪರಮ ಪೂಜ್ಯ ಸಿದ್ದೇಶ್ವರ ಜೀವನದ ಸ್ವಾಮಿಗಳ ಜೀವನದ ಮೇಲೆ ಒಂದು ದೊಡ್ಡ ಬೆಳಕು ಚೆಲ್ಲುವ ಪ್ರದರ್ಶನ ಇರ್ತದೆ. ಹನ್ನೆರಡನೇ ಶತಮಾನದ ಶರಣರ ಒಂದು ಬದುಕಿನ ಮೇಲೆ ಅದು ಸಹ ಒಂದು ಪ್ರತ್ಯೇಕ ಪ್ರದರ್ಶನ ಇರ್ತದೆ. ಈ ಸಲ ಪುಸ್ತಕ ಮಳಿಗೆಗಳ ಸಪರೇಟ್ ಎಕ್ಸಿಬಿಷನ್ ಇರ್ತದೆ. ಅದಕ್ಕೆ ಜ್ಞಾನಲೋಕ ಅಂತ ಹೆಸರಿಟ್ಟಿದ್ದೇವೆ. ಸರ್ವಿಸ್ ಆಕ್ಟಿವಿಟೀಸ್, ಸೇವಾ ಕಾರ್ಯ ಯಾರು ಮಾಡ್ತಾರೆ, ನಾನ್ ಪ್ರಾಫಿಟೇಬಲ್ ಅಂಥವರಿಗೆ ಪ್ರತ್ಯೇಕ ಎಕ್ಸಿಬಿಷನ್ ಇದೆ. ಅದಕ್ಕೆ ಸೇವಾ ಲೋಕ ಅಂತ ನಾವು ಕರೆದಿದ್ದೇವೆ. ವ್ಯವಹಾರ ಮಾಡುವ ದೃಷ್ಟಿಯಿಂದ ರಾಜೀವ್ ದೀಕ್ಷಿತ್ ಅವರ ಹೆಸರಿನಲ್ಲಿ ಸ್ವದೇಶಿ ಮಾರಾಟ ಮಳಿಗೆ ಅಂತ ನಾವು ಹೆಸರಿಟ್ಟಿದ್ದೇವೆ. ಈ ರೀತಿ ನಡೆಯುವ ಈ ಕಾರ್ಯಕ್ರಮ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿ ಮುಂದಿನ ಪೀಳಿಗೆಗೆ ಇದು ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಕನಸಿಗೆ ರೂಪ ಕೊಡುವ ದೃಷ್ಟಿಯಿಂದ ಈ ಸಲ ಕೊನೆಯ ದಿವಸ ಒಟ್ಟು ಒಂಬತ್ತು ನಿರ್ಣಯಗಳನ್ನು ಒಂಬತ್ತು ಥೀಮ್ ಮೇಲೆ ನಾವು ಮಾಡಿ ಸಾರ್ವಜನಿಕವಾಗಿ ಬಿಡಬೇಕು, ಬಿಡುಗಡೆ ಬಿಡುಗಡೆ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೇವೆ. ಮತ್ತು ಇಡೀ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಲಿಕ್ಕೆ ಏಳು ಜನ ತಜ್ಞರು, ಅದರಲ್ಲಿ ಗುರುರಾಜ್ ಕರ್ಜ್ಗಿ ಅವರಿದ್ದಾರೆ ಮತ್ತು ತಮ್ಮ ಬಿಜಾಪುರದಿಂದ ಎನ್ ಎಂ ಬಿರೇದಾರ್ ಅವರಿದ್ದಾರೆ, ಧಾರವಾಡದಿಂದ ಮಹೇಶ್ ಮಾಶಾಳ್ ಅವರಿದ್ದಾರೆ, ನಮ್ಮ ಬೆಂಗಳೂರಿನ ವೀಣಾ ಬನ್ನಂಜೆ ಅಕ್ಕ ಅವರಿದ್ದಾರೆ, ದೆಹಲಿಯಿಂದ ಗೀತಾ ಸಿಂಗ್ ಅಂತ ಹೇಳಿ ದೆಹಲಿ ವಿಶ್ವವಿದ್ಯಾಲಯದ ಡೈರೆಕ್ಟರ್ ಇದ್ದಾರೆ. ಅದೇ ರೀತಿ ಮುನಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಅಶೋಕ್ ಠಾಕೂರ್ ಅಂತಿದ್ದಾರೆ ಮತ್ತು ಲೀಲಾ ಕಾರಟ್ಕಿ. ಹೀಗೆ ಏಳು ಮಂದಿ ಕಮಿಟಿ ಮುಂಜಾನೆ, ಮಧ್ಯಾಹ್ನ ಮತ್ತು ಅವಾರ್ಡ್ ಸೆಷನ್ ಹೇಗೆ ನಡಿಬೇಕು ಅಂತ ಮಾರ್ಗದರ್ಶನ ಮಾಡ್ತಾರೆ. ಈ ಕಾರ್ಯಕ್ರಮದ ಇನ್ನೊಂದು ವಿಶೇಷತೆ ಅಂದರೆ, ಭಾರತೀಯರಾಗಿ ವಿದೇಶದಲ್ಲಿದ್ದು ಭಾರತದ ಹಿತವನ್ನು ಯಾರು ಬಯಸ್ತಾರೆ ಅಂಥವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಸುಮಾರು ಐವತ್ತೊಂದು ಜನ ಅನಿವಾಸಿ ಭಾರತೀಯರಿಗೆ ಇಲ್ಲಿ ಸನ್ಮಾನ ಮಾಡಲಾಗುತ್ತದೆ. ಸಮಗ್ರ ಭಾರತದ ಮೇಲೆ ಪ್ರಭಾವ ಬೀರುವ ಜನರಾದಂಥ ಐವತ್ತೊಂದು ಜನರಿಗೆ ಪ್ರೈಡ್ ಆಫ್ ಇಂಡಿಯಾ ಗೌರವ ಪುರಸ್ಕಾರವನ್ನು ಅವರಿಗೆ ನಾವು ಕೊಡ್ತೇವೆ. ಅದೇ ರೀತಿ ರಾಷ್ಟ್ರ ಮಟ್ಟದಲ್ಲಿ ನೂರ ಎರಡು ಜನ ಯುವಕ ಮತ್ತು ಯುವತಿಯರು ಅವರಿಗೂ ನಾವು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ರೂಪಿಸಿಕೊಂಡಿದ್ದೇವೆ. ಈ ರೀತಿ ಇದು ಮೊದಲನೇ ಬಾರಿಗೆ ಈ ರೀತಿಯ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಕಲ್ಯಾಣ ಕರ್ನಾಟಕ ಮಟ್ಟದಲ್ಲಿಯೂ. ಯಾಕಂದ್ರೆ ನಮ್ಮ ಕಾರ್ಯಕ್ಷೇತ್ರ ಕಲ್ಯಾಣ ಕರ್ನಾಟಕವಾಗಿದೆ. ಆ ಭಾಗದ ಐವತ್ತೊಂದು ಜನರಿಗೆ ಮತ್ತು ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಗೋಲ್ಡನ್ ಜುಬ್ಲಿ ಇರೋದರಿಂದ ಆ ನಿಮಿತ್ತವಾಗಿ ಆ ಸಂಸ್ಥೆಯ ಬೆಳವಣಿಗೆಗೆ ಮತ್ತು ಸಂಸ್ಥೆ ಬೆಳೀಲಿಕ್ಕೆ ಯಾರ್ಯಾರು ಕಾರಕ ಕಾರಣೀಕರ್ತರಾಗಿದ್ದಾರೆ ಅಂತ ಐವತ್ತೊಂದು ಜನರಿಗೆ ಸನ್ಮಾನ ಮಾಡ್ತೇವೆ. ಜೊತೆಯಲ್ಲಿ ಕಳೆದ ಐದು ವರ್ಷಗಳಿಂದ ಎಲ್ಲರೂ ನಮ್ಮ ಹಳ್ಳಿ ಚಲೋ ಆಗ್ಬೇಕು ಚಲೋ ಆಗ್ಬೇಕಂತಾರೆ. ಆದರೆ ನಾವು ಹದಿನೈದು ಹಳ್ಳಿಗಳಲ್ಲಿ ಎಲ್ಲಿ ಕಾರ್ಯಕ್ರಮ ನಡೀತದೆ ಅದ್ರ ಸುತ್ತನೇ ಈ ಪ್ರಯೋಗ ಮಾಡಿದ್ದೇವೆ ಐದು ವರ್ಷದಿಂದ. ಮತ್ತು ಬಂದವರಿಗೆಲ್ಲ ನಾವು ವಿನಂತಿ ಮಾಡ್ತೇವೆ, ಐದು ವರ್ಷದ ಹಿಂದೆ ಆ ಹಳ್ಳಿಗಳು ಹೇಗಿದ್ದೆವು, ಈಗೇನು ಬದಲಾವಣೆ ಆಗಿದೆ ಅದನ್ನು ತಾವು ಪ್ರತ್ಯಕ್ಷವಾಗಿ ಅದು ನೋಡಿ ಅನುಭೂತಿ ಪಡಬಹುದು. ನಾವು ಹದಿನೈದು ಹಳ್ಳಿ ಮಾಡ್ತೀವಂದ್ರೆ ನಿಮಗೆ ಒಂದು ಹಳ್ಳಿ ಮಾಡ್ಲಿಕ್ಕೆ ಆಗೋದಿಲ್ವಾ? ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆಯಲ್ಲಿ ನಾವು ಕಳೆದ ಇಪ್ಪತ್ತೊಂದು ವರ್ಷದಲ್ಲಿ ನೂರ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೆಲಸ ಮಾಡಿದ್ದೇವೆ ಪ್ರೈವೇಟ್ ಆಗಿ. No begging with the government, no quarrel with the government. ನಾವು ಏಳು ಜಿಲ್ಲೆಯಲ್ಲಿ ಮಾಡ್ತೀವಂದ್ರೆ ನೀವು ಒಂದು ಹಳ್ಳಿ, ಒಂದು ಜಿಲ್ಲೆ, ಒಂದು ತಾಲೂಕ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಅಂದರೆ ಸತ್ಕಾರ್ಯ ಮಾಡುವವರಿಗೆ ಪ್ರೇರಣೆ ಕೊಡುವ ದೃಷ್ಟಿಯಿಂದ ಯಾವುದೇ ಕ್ಷೇತ್ರದಲ್ಲಿ ಯಾರು ಈ ಕಾರ್ಯಕ್ರಮಕ್ಕೆ ರಾತ್ರಿ ಹೊತ್ತು ದೇಶದ ಪ್ರಸಿದ್ಧ ಕಲಾವಿದರು ಅದಕ್ಕೆ ಮಾರ್ಗದರ್ಶನ ಮಾಡ್ತಾರೆ. ಇದು ಇನ್ವಿಟೇಷನ್ ಒಂದು ಭಾಗ ನಿಮ್ಮ ಕೈಯಲ್ಲಿದೆ. ಈ ಐದಾರು ಪ್ಯಾರಲಲ್ ಇನ್ವಿಟೇಷನ್ ಏನಾದರೂ ಕೊಟ್ಟಪ್ಪ ಅಂದ್ರೆ ಅದು ಇದ್ರ ಡಬಲ್ ಆಗ್ತದೆ. ಅದು ನಾವು ಏನು ಮಾಡಿವಿ ಅಂದ್ರೆ ಅದೇ ಫೀಲ್ಡ್ನವ್ರಿಗೆ ಕೊಟ್ಟಿದ್ದೇವೆ. ಸಂಗೀತದವರಿಗೆ ಸಂಗೀತ, ಮಕ್ಕಳ ಲೋಕದಲ್ಲಿ ಶಿಶು ಶಾಲೆಗಳು ಯಾರು ನಡೆಸ್ತಾರೆ ಅವರಿಗೆ, ಕೃಷಿ ಲೋಕದವರಿಗೆ ಕೃಷಿ, ಈ ರೀತಿ ಆಮಂತ್ರಣ ಕೊಟ್ಟಿದ್ದೇವೆ. ಇದು ಓನ್ಲಿ ಇವತ್ತು ನಿಮ್ಮ ಕೈಯಲ್ಲಿ ಕೊಟ್ಟಿರುವುದು ಈ ದೇಶದ ಮತ್ತು ಜಗತ್ತಿನ ಇತಿಹಾಸದಲ್ಲಿ ಅತಿ ದೊಡ್ಡ ಆಮಂತ್ರಣ ಪತ್ರ, ಫಿಫ್ಟಿ ಟೂ ಪೇಜಸ್.
ಗಿನ್ನೀಸ್ ದಾಖಲೆ ಇದೆ ಇದಕ್ಕೆ. ಅರ್ಥಾತ್ ಅವ್ರ ಜೊತೆಗೆ ಮಾತಾಡಿದ್ದಾರೆ ಆ ಪ್ರೆಸ್ನವರು ಪ್ರಿಂಟ್ ಮಾಡೋ ಮುಂದ, ಇಷ್ಟು ದೊಡ್ಡ ಆಮಂತ್ರಣ ಪತ್ರ ಇಲ್ಲ ಅಂತ. ಹನ್ನೆರಡು ಟನ್ ಭಾರದ ಆರು ಸಾವಿರ ಇಂಗ್ಲೀಷ್ ಆಮಂತ್ರಣ ಪತ್ರ, ಐದು ಸಾವಿರ ಹಿಂದಿ ಮತ್ತು ಹತ್ತು ಸಾವಿರ ಕನ್ನಡ ಆಮಂತ್ರಣ ಪತ್ರ ನಾವು ಇದನ್ನು ಪ್ರಿಂಟ್ ಮಾಡಿ ದೇಶದ ಬೇರೆ ಬೇರೆ ಕಡೆ ವಿತರಣೆ ಮಾಡಿದ್ದೇವೆ. ಮತ್ತು ಹಾ ಮೂವತ್ತು ಲಕ್ಷ ಅಂತ ಹೇಳಿದೆ ನಾನು, ಒಟ್ಟು ಒಂಬತ್ತು ದಿವಸದಲ್ಲಿ ಮೂವತ್ತು ಲಕ್ಷ. ಸೊ ಫಸ್ಟ್ ಡೇ ಏನಿದೆ ಅಂದರೆ ಮಾತೆಯರಿಗೆ ಮತ್ತು ಕೈತುತ್ತಿನ ಊಟ ಸಣ್ಣ ಮಕ್ಕಳಿಗೆ ಇದೆ. ಆ ಕಾರ್ಯಕ್ರಮದಲ್ಲಿ ಒಂದು ಎರಡೂವರೆ ಲಕ್ಷ ಜನ ಫಸ್ಟ್ ಡೇ ಇರಬಹುದು ಅಂತಿದೆ. ಅನೇಕ ಗಣ್ಯರು ಆಮಂತ್ರಣ ಪತ್ರದಲ್ಲಿ ನಾವು ನಮೂದಿಸಿದ್ದೇವೆ. ಅವರೆಲ್ಲ ಬೇರೆ ಬೇರೆ ದಿನಾಂಕದಲ್ಲಿ ಬರ್ತಾರೆ. ಒಬ್ಬರಿಬ್ಬರು ಗೆಸ್ಟ್ಗಳು ದಿನಾಂಕ ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ದಾರೆ. ಹಿಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವ್ರದ್ದು ಕೊನೆ ದಿವಸ ಇತ್ತು. ಅವರು ಅನ್ಯಾನ್ಯ ಕಾರಣಗಳಿಂದ ಇಲ್ಲ, ನಾನು ಮೊದಲನೇ ದಿವಸನೇ ಬಂದು ಹೋಗ್ತೀನಿ ಅಂತ ಈಗ ತಿಳಿಸಿದ್ದಾರೆ. ಹಾಗೆ ಒಂದು ನಾಲ್ಕಾರು ಜನರು ದಿನಾಂಕಗಳನ್ನು ಹಿಂದೆ ಮುಂದೆ ಮಾಡಿದ್ದಾರೆ. ಬಹುತೇಕ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ರೀತಿಯಾಗಿ ಸೇಡಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ತನ್ನ ಸ್ವರ್ಣ ಜಯಂತಿಯ ಅಂಗವಾಗಿ ಈ ರೀತಿಯ ಒಂದು ಐತಿಹಾಸಿಕ ಕಾರ್ಯಕ್ರಮ, ಸಮಾಜಕ್ಕೆ ದಿಶೆ ನೀಡುವ ಈ ಕಾರ್ಯಕ್ರಮ ಮಾಡ್ಲಕ್ಕೆ ಹೊರಟಿದ್ದೇವೆ. ಇದರ ಇನ್ನೊಂದು ವಿಶೇಷತೆ ಹೇಳಬೇಕಂದ್ರೆ, ಇದು ಮುಗಿದ ಮೇಲೆ ವಿದಿನ್ ಫೋರ್ ಮಂತ್ಸ್ ನಾವು ಮೂರು ಪುಸ್ತಕಗಳನ್ನು ತೆಗಿತೇವೆ, ಕನ್ನಡ, ಹಿಂದಿ, ಇಂಗ್ಲೀಷ್ನಲ್ಲಿ. ಅದು ಇಡೀ ಕಾರ್ಯಕ್ರಮದ ಹಿಂದೆ ನಮ್ಮ ತಳಮಳ ಏನಿದೆ, ಸತ್ಯ ಹೇಳಬೇಕಾದ್ರೆ ನಾವು ಬಾಯಿನಿಂದ ಒಂದು ಮಾತಾಡ್ತೇವೆ, ಬದುಕು ಇನ್ನೊಂದು ರೀತಿಯಿಂದ ಮಾಡ್ತೇವೆ. ಸತ್ಯಕ್ಕೆ ಎಷ್ಟೆಷ್ಟು ದೂರ ಹೋಗ್ತೇವೆ ಅಷ್ಟಷ್ಟು ಈ ಜನಾಂಗ ದೇಶದ ವಿನಾಶ ಆಗ್ತದೆ. ಅದರಿಂದ ತಡೆಯಲಿಕ್ಕೆ ಇದು ಒಂಬತ್ತು ದಿವಸದ ಈ ಮಂತ್ರ ಅತ್ಯಂತ ಮಹತ್ವದ ಮಂತ್ರ ಅಂತ ತಿಳ್ಕೊಂಡು ಇದರ ಮುಖಾಂತರ ಮುಂದೆ ದೇಶದ ಎಲ್ಲ ಭಾಷೆಗಳಲ್ಲಿ ಇದು ಹೋಗಬೇಕು ಅಂತ ನಮ್ಮ ಇಚ್ಛೆ ಇದೆ. ಸೊ ಹೀಗೆ ಸಮಾಜಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು. ಉದಾಹರಣೆಗೆ ಸುಮ್ಮನೆ ಈಗ ಮಾತೃಭಾಷೆ ಅಂತ ನಾವು ಹೇಳ್ತೇವೆ, ಆದರೆ ಜಗತ್ತಿನಲ್ಲಿ ಏಕಮಾತ್ರ ದುರ್ದೈವಿ ದೇಶ ಯಾವುದಾದರೂ ತನ್ನ ಮಾತೃಭಾಷೆಯನ್ನು ಬಿಟ್ಟು ಪರಭಾಷೆಯಲ್ಲಿ ನಲವತ್ತೈದು ಪರ್ಸೆಂಟ್ ಶಿಕ್ಷಣ ಈಗ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ನೋವಿನ ಸಂಗತಿ. ಇಡೀ ಭಾರತ ದೇಶದ್ದು ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಆದರೆ ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಹತ್ತು ಪಟ್ಟು ಪ್ರಭಾವಿಯಾಗಿ ಶಿಕ್ಷಣವನ್ನು ಕೊಡಬಹುದು. ಅನ್ನೆಸೆಸರಿ ಮಕ್ಕಳ ಮೇಲೆ ನಾವು ಭಾರವನ್ನು ಹಾಕ್ತಾ ಇದ್ದೇವೆ. ಈ ರೀತಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಸಿದ್ದೇಶ್ವರ ಸಂಸ್ಥೆಯ, ಬಿಜಾಪುರದ ಜ್ಞಾನ ಯೋಗಾಶ್ರಮದ ಮತ್ತು ಇಲ್ಲಿ ಅನೇಕ ಹಿಂದಿನ ಕಾರ್ಯಕ್ರಮದ ವ್ಯಕ್ತಿಗಳ ಸಹಯೋಗ ಸಹಕಾರ ನಮ್ಮ ಜೊತೆಗಿದೆ. ಮತ್ತು ಇದನ್ನು ತಮ್ಮ ಮುಂದೆ ವಿನಂತಿ ಮಾಡ್ತಾ, ಮತ್ತು ಬಂದಂತಹ ಪತ್ರಕರ್ತರಿಗೆ ಪ್ರತ್ಯೇಕ ವ್ಯವಸ್ಥೆ ಇರ್ತದೆ. ಯಾಕಂದರೆ ಪರಮಪೂಜ್ಯ ಸಿದ್ದೇಶ್ವರ ಪುಣ್ಯ ಭೂಮಿಯಲ್ಲಿ ಇರ್ತಕ್ಕಂಥ ತಾವು ಈ ಕಾರ್ಯಕ್ರಮಕ್ಕೆ ಬರಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ವರದಿಯನ್ನು ಮಾಡಬೇಕು. ಈ ಭಾಗದ ಜನರಿಗೆ ಒಂದು ಹೊಸ ನೆಮ್ಮದಿ, ಸಂತೋಷಕ್ಕೆ ಸಹಾಯಕರಾಗಬೇಕನ್ನೋದು ಒಂದು ವಿನಂತಿ ಈ ಸಮಯದಲ್ಲಿ ನಾನು ಮಾಡ್ತಾ ಇದ್ದೇನೆ. ಸಂಕ್ಷಿಪ್ತ ಹಾ ಉದ್ಘಾಟನೆ ಮುಖ್ಯಮಂತ್ರಿ ಆಗ್ಬೋದು, ಇಲ್ಲಾಂದರೆ ರಾಮನಾಥ್ ಕೋವಿಂದ್ ಅವರು. ಯಾಕಂದರೆ ಒನ್ ಡೇ ಪ್ರಿಪೋನ್ ಮಾಡಿದಾರಲ್ಲ ಅವರು, ಲಾಸ್ಟ್ ಡೇ ಇದ್ದವರು ಫಸ್ಟ್ ಡೇ ಬರ್ತಾರೆ.
ಮುಖ್ಯಮಂತ್ರಿ ಏನೋ ಬರೋದಿಲ್ಲ ಅಂತ ಹೇಳಿ.
ಕೆಲವೊಂದು ಸಲ ರಾಜಕೀಯವಾಗಿ ಅವ್ರದ್ದೇ ಆದಂಥ ಮಜಬೂರಿ ಇರ್ತವೆ, ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ. ಅವರಿಗೆ ಭೇಟಿಯಾಗಿದ್ದೇವೆ, ಆಮಂತ್ರಣ ಕೊಟ್ಟಿದ್ದೇವೆ, ಬರ್ತೀವಂತ ಹೇಳಿದ ಮೇಲೇ ನಾವು ಆಮಂತ್ರಣ ಪತ್ರದಲ್ಲಿ ಹೆಸರನ್ನು ಹಾಕಿದ್ದೇವೆ.
ಸರ್, ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಆ, ಎಷ್ಟು ಖರ್ಚು ವೆಚ್ಚಗಳು ಹೇಗೆ ಸರ್?
ನಮ್ಮದು ಮೊದಲು ಹಿಡಿದು ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆ ಭವತಿ ಭಿಕ್ಷಾಂದೇಹಿ ಅಂತ ನಮ್ಮ ಮಂತ್ರ ಇದೆ. ಸೇಡಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯನ್ನು ಕಲ್ಯಾಣ ಕರ್ನಾಟಕದಲ್ಲಿ ಏನು ಕೆಲಸ ಮಾಡಿದೆ ಇಪ್ಪತ್ತೊಂದು ವರ್ಷದಲ್ಲಿ, ನಮ್ಮ ಲೆಕ್ಕದಲ್ಲಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ ಸಮಾಜದಿಂದ ತಗೊಂಡು ಸಮಾಜಕ್ಕೆ. ಅದೇನಾದರೂ ಸರ್ಕಾರಿ ಲೆಕ್ಕದಲ್ಲಿ ಹೇಳಬೇಕಾದರೆ, ಮದನ್ ಗೋಪಾಲ್ ಅವರು ಒಂದ್ಸಲ ನಮ್ಮ ಕಾರ್ಯಕ್ರಮಕ್ಕೆ ರಿಟೈರ್ಡ್ I A S officer ಬಂದಾಗ ಅವ್ರು ಹೇಳಿದ್ರು, ಇದೇ ಕಾರ್ಯಕ್ರಮ ನೀವೇನು ಮಾಡಿದ್ದೀರಿ ಇಪ್ಪತ್ತೊಂದು ವರ್ಷದಲ್ಲಿ, ನನಗೇನಾದರೂ ಸರ್ಕಾರದವರು ಅದ್ರದ್ದು ಒಂದು ಪ್ಲ್ಯಾನ್ ಮಾಡಿ ಅಂದರೆ ನಾನು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಬಜೆಟ್ ಮಾಡ್ತೀನಿ, ಆದರೆ ನಿಮ್ಮದೆಷ್ಟು ಒಳ್ಳೆಯದಾಗಿದೆ ಅಷ್ಟು ನಮ್ಮದು ಆಗಂಗಿಲ್ಲ. So it is our heart is ಅಂದರೆ ಅಂದರೆ ನಮ್ಮ ಕೈಗಳು ಜನರ ಹೃದಯದ ಮೇಲೆ ಇದೆ. ಇನ್ನೂರ ಐವತ್ತು ಕೋಟಿ ಸಮಾಜದಿಂದಲೇ ತೊಗೊಂಡು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।